ಶುರುವಾಗಿದ್ದ ಸಿನಿಮಾ ಆಲ್ರೆಡಿ ಎರಡೂವರೆ ವರ್ಷಗಳು, ಅಂದರೆ ಒಂದು ಇನ್ನೂರ ನಲ್ವತ್ತು ದಿನ ಇಲ್ಲಿವರೆಗೂ ಶೂಟ್ ಮಾಡಿರೋ ಡೇಸು. ಎಲ್ಲರೂ ಕೇಳ್ತಾ ಇದ್ರು ನನಗೆ, ಎಲ್ಲೇ ಹೋದ್ರೂ ನನಗೆ ಮುಜುಗರ ಆಗೋದು, ಎಷ್ಟು ದಿನ ಶೂಟ್ ಮಾಡ್ತೀರಾ ರೀ, ಎಷ್ಟು ದಿನ ಶೂಟ್ ಮಾಡ್ತೀರಾ ರೀ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ಬೇಕು ಅಂದರೆ Martin ಸಿನಿಮಾನ ನಾವು ಇಷ್ಟು ದಿನ ಶೂಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿಲ್ಲ, ಪ್ರೊಡ್ಯೂಸರು ಅಂದ್ಕೊಂಡಿಲ್ಲ, ನಮ್ಮ ಹೀರೋನು ಅಂದ್ಕೊಂಡಿರಲಿಲ್ಲ. ಬಟ್ ಶುರು ಮಾಡಿಕೊಂಡಾಗ ಇದ್ದಿದ್ದು ಬಜೆಟ್ ಒಂದು, ನಾವು ಅಂದ್ಕೊಂಡಿದ್ದು ಒಂದು ಸ್ಮಾಲ್ ಅಂದರೆ ಒಂದು ಮೂವತ್ತೈದರಿಂದ ನಲ್ವತ್ತು ಕೋಟಿಲಿ ಒಂದು ಸಿನಿಮಾ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು. ಸರಿ, ಇದು ಹೋಗ್ತಾ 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 ಒಂದು ಎಂಬತ್ತು ತೊಂಬತ್ತು ದಿನಕ್ಕೆ ಅಲ್ಲಿಗೆಲ್ಲ ರೀಚ್ ಆಗೋಯ್ತು. ನಾವೇನು ಅಂದ್ಕೊಂಡಿದ್ವಿ ಬಜೆಟ್ ಗೊತ್ತಿಲ್ಲ, ನಮ್ಮ ಕೈ ನಮ್ಮ ಕೈಯಿಂದ ಮೀರಿ. ಏನಂದರೆ ಪ್ರತಿಯೊಂದನ್ನು ಇದೊಂದು ಎಪಿಸೋಡ್ ಚೆನ್ನಾಗಿ ಮಾಡ್ಬಿಡೋಣ, ಇದೊಂದು ಎಪಿಸೋಡ್ ಚೆನ್ನಾಗಿ ಮಾಡ್ಬಿಡೋಣ ಅಂತ ಅನ್ಕೊಂಡು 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 ಎಲ್ಲ ಎಪಿಸೋಡ್ಗಳು ದೊಡ್ಡದಾಗ್ತಾ ಹೋಯ್ತು. ಆ ಚೆನ್ನಾಗಿ ಮಾಡ್ಬಿಡೋಣ ಅನ್ನೋ ಒಂದು ಏನಿದೆಯಲ್ಲ, ಆ ಒಂದು ವಿಸ್ತಾರ ಅಂತ ಏನು ಹೇಳ್ತೀವಲ್ಲ, ಆ ಟೈಮಲ್ಲಿ ಕುತ್ಕೊಂಡಾಗ ಚೆನ್ನಾಗಿ ಮಾಡ್ಬಿಡೋಣ ಅಂದಾಗ ಚೆನ್ನಾಗಿ ಮಾಡೋಕ್ಕೆ ಎಲ್ಲೋ ಒಂದು ಲೊಕೇಶನಲ್ಲಿ ಶೂಟ್ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಸೆಟ್ ಹಾಕಬೇಕು, ಅದಕ್ಕೊಂದು ಪ್ರೋಸೆಸ್ ಆಗುತ್ತೆ, ಒಂದು ಟೈಮು ಯಾವ ಸೆಟ್ ಅಂತ ಡಿಸೈಡ್ ಮಾಡಬೇಕು. ಅದಕ್ಕೆ ಪ್ರೊಡ್ಯೂಸರ್ ಹತ್ರ ಹೋಗಿ ಸರ್ ಇಂಥದ್ದೊಂದು ಸೆಟ್ ಹಾಕ್ತಾ ಇದೀವಿ, ನೀವು approval
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೊಡಿ, ನಿಮ್ಮ ಕಡೆಯಿಂದ ದುಡ್ಡು ಬರಬೇಕು ಅಂತ ಅವ್ರನ್ನ ಕೇಳ್ಕೋಬೇಕು. ಅವ್ರು ಕೊಡ್ ಇದೆಲ್ಲದೂ ಸೇರಿ ಒಂದೊಂದು ಸೆಟ್ಗೆ ಹತ್ತತ್ರ ನಾವು ಒಂದು ಹದಿನೆಂಟರಿಂದ ಇಪ್ಪತ್ತು ಸೆಟ್ಗಳು ಇದರಲ್ಲಿ ಹಾಕಿರೋದು. ಒಂದೊಂದು ಸೆಟ್ಗೆ ನಾವು ಪ್ಲ್ಯಾನ್ ಮಾಡೋದು ದಿನ ಓಕೆ ಒಂದು ಇಪ್ಪತ್ತು ದಿನಕ್ಕೆ ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ, ಆ ನಡೀತಾ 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 ಆರ್ಟ್ ಡೈರೆಕ್ಟರ್ ಕಡೆಯಿಂದ ಇಲ್ಲ ಸರ್ ಇನ್ನೊಂದು ಹದಿನೈದು ದಿನ ಆಗುತ್ತೆ ಅಂದ್ಬಿಟ್ಟು, ಸರಿ ಅದೆಲ್ಲ ಮುಗ್ದು ಇನ್ನೇನು ಶೂಟ್ ಮಾಡಬೇಕು ಅಂತ ಅಂದ್ಕೊಂಡು ಹೋದಾಗ ಒಂದು ಮಳೆನೋ ಏನೋ ಒಂದು ಬರ್ತಾಯಿತ್ತು. ನಾವೊಂದು ಎಂಟು ದಿನ ಅಂದ್ಕೊಂಡಿದ್ದು ಹತ್ತು ದಿನ ಹದಿನೈದು ದಿನ ಆಗ್ತಾಯಿತ್ತು. ಒಂದು ಲಾಸ್ಟ್ ನಾವು ಯಾವುದೋ ಒಂದು ಕ್ಲೈಮ್ಯಾಕ್ಸ್ ಅಂತ ಅಂದ್ಕೊಂಡ್ವಿ. ಆ ಕ್ಲೈಮ್ಯಾಕ್ಸ್ ಮಾಡಬೇಕಾದ್ರೆ ಇಲ್ಲೇ ಬ ಕೊಂಬಘಟ್ಟದಲ್ಲಿ ಮಾಡಿದ್ದು, ಒಂದು ಇಪ್ಪತ್ತೈದು ದಿನ ಶೂಟ್ ಮಾಡ್ಬೇಕಂತ. ಅದರಲ್ಲಿ ಒಂದು ಮೋಕೋಬೊಟ್ ಯೂಸ್ ಮಾಡಿದ್ವಿ. ಅದು ನಾವೊಂದು ನಾಲ್ಕು ದಿನ ಐದು ದಿನ ಅಂತ ಅಂದ್ಕೊಂಡಿದ್ದು, ಅದೇ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಹೊಟ್ಟೋಯ್ತು. ನಾವು ಅಂದ್ಕೊಂಡಿದ್ದು ಇಪ್ಪತ್ತೈದು ದಿನ ನಲವತ್ತೆಂಟು ದಿನಕ್ಕೆ ಹೋಯ್ತು. ಅದಾದಮೇಲೆ ಇನ್ನೊಂದು ನಾಲ್ಕು ದಿನ ಒಂದು ಐವತ್ತೆರಡು ದಿನ ಕ್ಲೈಮ್ಯಾಕ್ಸೇ ಆಗೋಯ್ತು. ಎಲ್ಲರೂ ಏನಂತ ಇದ್ರು ಅಂದರೆ ಒಂದು ಸಿನಿಮಾ ಮುಗಿಸ್ಬೋದು ಒಂದು ಐವತ್ತೆರಡು ದಿನದಲ್ಲಿ, ನೀವು ಬರೀ ಕ್ಲೈಮ್ಯಾಕ್ಸ್ ಮಾಡಿದಿರಲ್ಲಪ್ಪ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಮ್ಗೆ ಅಂದರೆ ನನ್ನನ್ನಂತೂ ತುಂಬಾ ಬೈಕೊಂಡಿದ್ದಾರೆ. ಬೈಕೊಂಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಕೇಳಿದಾಗ ನಮಗೆ ಒಂಥರ ಏನು ಇಷ್ಟು ದಿನ ಶೂಟ್ ಮಾಡ್ತಾ ಇದ್ದೀವಿ, ಮಾಡ್ತಾನೇ ಇದ್ದೀವಿ, ಮುಗೀತಾ ಇಲ್ಲ ಮುಗೀತಾ ಇಲ್ಲ ಅನ್ನಿಸ್ತಾ ಇತ್ತು.